ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಫ್ರೆಂಡ್. ಇವತ್ತು ನಾನು ಮಾಡ್ತಾ ಇರೋದು ಪಡ್ಡು ಚಟ್ನಿ, ಮಸಾಲೆ ಪಡ್ಡು ಚಟ್ನಿ. ನಾನು ಮಾಡಿರೋದು ಈ ರೀತಿ. ನೀವು ಹೇಗೆ ಮಾಡ್ತೀರಂತ ಕಮೆಂಟ್ ಮಾಡಿ. ಸ್ಮೂತಾಗಿ ಬಂದಿದೆ ನೋಡಿ. ನೆನ್ನೆನೇ ಎಲ್ಲ ನೆನೆಸ್ಬಿಟ್ಟು ಮಿಕ್ಸಿಗೆ ಹಾಕಿ ಇಟ್ಟಿದ್ದೆ, ಅದನ್ನು ವೀಡಿಯೋ ಮಾಡಿಲ್ಲ. ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿ ಇಟ್ಟಿದ್ದೆ. ಇದು ಚಟ್ನಿಗೆ ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೀನಿ. ಕಡಲೆಕಾಯಿ, ಉಪ್ಪು, ಜೀರಿಗೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರಿದಿದ್ದೀನಿ. ಚಟ್ನಿಗೆ ಇದು ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹುರಿದಿರೋದು, ಉಪ್ಪು. ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು. ಇದಿಷ್ಟು ಚಟ್ನಿಗೆ. ಇದು ಪಡ್ಡಿಗೆ ಮಸಾಲೆಗೆ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಇಟ್ಟು ರಾತ್ರಿ ಎಲ್ಲ ಹಾಕಿಟ್ಟಿದ್ದೆ. ನೆಂದು ಉಬ್ಬಿದೆ. ಇಷ್ಟು ಫ್ರೈ ಮಾಡಿ ಹಾಕ್ತೆ ಇದ್ರೊಳಗಡೆ. ಚಟ್ನಿಗೆ ಹಾಕ್ಕೊತೀನಿ. ಚಟ್ನಿ ಆಯಿತು. ಒಗ್ಗರಣೆಗೆ ಇಟ್ಟಿದ್ದೀನಿ. ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ವಿಡಿಯೋ ಕಟ್ಟಾಗಿದೆ. ಮತ್ತು ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಹಸಿ ಕರ್ಬೇವಿನ ಸೊಪ್ಪು ಕಟ್ ಮಾಡಿ ಹಾಕಿದ್ದೀನಿ. ಈರುಳ್ಳಿ 4 ಈರುಳ್ಳಿ ಹಾಕಿದ್ದೀನಿ. ಸ್ವಲ್ಪ ಬೆಂದರೆ ಸಾಕು. ಹಾಗೆ ಹಸಿ ಹಾಕ್ತಾರೆಲ್ಲನ, ಅದೊಂದು ಸ್ವಲ್ಪ ಬೆಂದರೆ ಚೆನ್ನಾಗಿರುತ್ತೆ. ಅದರಲ್ಲಿ ಪೂರ ಬೇಯಲ್ಲ. ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಹಿಟ್ಟಿಗೆ ಹಾಕಿದ್ದೀನಿ, ಇದಕ್ಕೆ ಸ್ವಲ್ಪ ಹಾಕ್ತೀನಿ.
ಈ ಥರ ಫ್ರೈ ಮಾಡಿ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಸಿದು ಹಾಕಿದರೆ ಅಷ್ಟು ಟೇಸ್ಟ್ ಬರಲ್ಲ. ಇದರಲ್ಲೇ ಅರ್ಧ ಬೆಂದಿರುತ್ತೆ, ಮತ್ತು ಪಡ್ಡಿನಲ್ಲಿ ಅರ್ಧ ಬೇಯುತ್ತೆ. ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ ಟೇಸ್ಟ್. ಬೇಗ ಹಾಕ್ಬೇಕಂದ್ರೆ ಹಸಿದೆ ಹಾಕ್ತಾರೆ. ಸ್ವಲ್ಪ ಟೈಮ್ ಇದ್ದರೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ರೋಸ್ಟ್ ಮಾಡಿದರೆ ಚೆನ್ನಾಗಿರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿ, ಬಿಸಿದು ಹಾಕಿದರೆ ಚೆನ್ನಾಗಿರಲ್ಲ. ರೋಸ್ಟ್ ಮಾಡಿ ಸ್ವಲ್ಪ ತಣ್ಣಗೆ ಮಾಡಿ ಹಿಟ್ಟಿಗೆ ಮಿಕ್ಸ್ ಮಾಡಿ. ಒಂದು 5 ನಿಮಿಷ ಬಿಟ್ಟರೆ ಹಾರ್ಕೊಳುತ್ತೆ. ಚಟ್ನಿ ರೆಡಿ. ಎಷ್ಟೊತ್ತಿಗೆ ಹಾಕ್ತಿದ್ದೀನಿ. ಇದೆಲ್ಲ ತಣ್ಣಗಾಗಿದೆ. ಬೇರೆ ತರಕಾರಿ ಏನಾರು ಹಾಕ್ಕೊಂಡ್ರೆ ಹಾಕ್ಕೋಬೋದು ನೀವು, ಕ್ಯಾರೆಟೆಲ್ಲ. ನಾನು ಇಷ್ಟು ಹಾಕಿದ್ದೀನಿ. ಚೆನ್ನಾಗಿ ಉಬ್ಬಿ ಬಂದಿದೆ. ರಾತ್ರಿ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದೆ ಉಪ್ಪು, ಸೋಡಾ ಪುಡಿ. ಕರೆಂಟ್ ಇರಲಿಲ್ಲ, ಲೇಟ್ ಆಯಿತು ನಾಷ್ಟ ಮಾಡೋ ಅಷ್ಟೊತ್ತಿಗೆ. ಮತ್ತು ಗಣರಾಜ್ಯೋತ್ಸವ, ಎಲ್ಲ ಕನ್ನಡಿಗರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಮಗ ಸ್ಕೂಲ್ಗೆ ಹೋಗಿ ಬರೋಷ್ಟೊತ್ತಿಗೆ ರೆಡಿ ಮಾಡ್ತಾಯಿದ್ದೀನಿ. ಹೆಂಚು ತೊಳೆದ್ಬಿಟ್ಟಿಟ್ಟಿದ್ದೀನಿ, ಬಿಸಿಯಾಗಿದೆ. ಎಣ್ಣೆ ಹಾಕಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ ನೋಡಿ. ಎಲ್ಲ ಮಿಕ್ಸ್ ಮಾಡಿರೋ ಹಿಟ್ಟು ಹಾಕ್ತಾಯಿದ್ದೀನಿ, ಪಡ್ಡಿನ ಹಿಟ್ಟು.
ಮಸಾಲೆ ಇದೆಲ್ಲ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು. ಬರೀ ಇದು ಹಾಕಿದರೆ ಟೇಸ್ಟ್ ಇರಲ್ಲ. ನನ್ನ ಮಗುಗೆ ಇದಿಷ್ಟ ಅಂತೇಳಿ ಇದೇ ಥರ ಮಾಡಿದ್ದೀನಿ. ಅವನು ಯಾವ್ದು ಹೇಳ್ತಾನೆ ಅದೇ ಮಾಡಬೇಕು, ಊಟ ಮಾಡಲ್ಲ ನನ್ನ ಮಗ. 5 ನಿಮಿಷ ಇಟ್ಟರೆ ರೆಡಿ ಆಯಿತು. ಪಡ್ಡಿನ ಕಲ್ಲು ಮೊಟ್ಟೆದೆಲ್ಲ ಹಾಕ್ಬಿಟ್ಟು ಬೇಗ ಬರ್ತಾಯಿಲ್ಲ, ಸ್ವಲ್ಪ ರೋಸ್ಟ್ ಮಾಡು ಅಂತೇಳಿ ರೋಸ್ಟ್ ಮಾಡಿದ್ದೀನಿ. ನನ್ನ ಮಗುಗೆ ಸ್ವಲ್ಪ ರೋಸ್ಟ್ ಇರಬೇಕು, ದೋಸೆ ಆಗಲಿ ಇಡ್ಲಿ ಪಡ್ಡಿಂದಾಯಿತು. ಮೊಟ್ಟೆದು ಹಾಕಿ ಹಾಕಿ ಅದು ಬೇಗ ಬರ್ತಾಯಿಲ್ಲ. ನಾನು ಈ ಥರ ಮಾಡಿದ್ದೀನಿ, ನೀವು ಯಾವ ಥರ ಮಾಡ್ತೀರ ಅಂತೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ವೀಡಿಯೋಗಳು ಹಾಗೆ ನೋಡ್ತಾಯಿದ್ರೆ ಲೈಕ್ ಮಾಡಿ. ನೋಡಿರೋರಿಗೆಲ್ಲರಿಗೂ ಧನ್ಯವಾದಗಳು, ಲೈಕ್ ಮಾಡಿರೋರಿಗೂ ಅಷ್ಟೇ. ನೋಡಿ, ನಾನು ಈ ಥರ ಮಾಡಿದ್ದೀನಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಗಣರಾಜ್ಯೋತ್ಸವದ ಶುಭಾಶಯಗಳೆಲ್ಲ ಕನ್ನಡಿಗರಿಗೂ. ಇವತ್ತು ಗಣರಾಜ್ಯೋತ್ಸವ ಅಂತ ನನ್ನ ಮಗ ಬೇಗ ಎದ್ಬಿಟ್ಟು ಹೋದ, ತಿಂಡಿ ತಿಂದಿಲ್ಲ, ಈಗ ಬರ್ತಾ ಇದ್ದಾನೆ. ತಿಂಡಿ ಹಾಕ್ಕೊಡ್ತಿದ್ದೀನಿ ನೋಡಿ ಹೇಗಿದೆ ಪಡ್ಡು ಚಟ್ನಿ. ನನ್ನ ಮಗುಗೆ ಸ್ಕೂಲಲ್ಲಿ ಬುಕ್ ಕೊಟ್ಟಿದ್ದಾರೆ, ಚೆನ್ನಾಗಿ ಓದ್ತಾನೆ, ಚೆನ್ನಾಗಿ ಆಡ್ತಾನೆ, ಕಬಡ್ಡಿ ಎಲ್ಲ ಆಡ್ತಾನೆ, ಖೋಖೋ ಆಡ್ತಾನೆ ಅಂತೇಳಿ ಬುಕ್ ಕೊಟ್ಟಿದ್ದಾರೆ. Thank you, I love him. ಈ ಬುಕ್ ಕೊಟ್ಟಿದ್ದಾರೆ, ಗಣರಾಜ್ಯೋತ್ಸವದಂದು ಬುಕ್ ಕೊಟ್ಟು ಇದು ಮಾಡಿದ್ದಾರೆ ಸ್ಕೂಲಲ್ಲಿ. ಓದ್ತಾನೆ, ಆಡ್ತಾನೆ, ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾನೆ ಸ್ಕೂಲಲ್ಲೂ.
ಟೀಚರ್ ಮಾಸ್ಟ್ರು ಎಲ್ಲ ಹೇಳ್ದಂಗೆ ಕೇಳ್ತಾನೆ ನನ್ನ ಮಗ.
Thank you.